ಎಲ್ರಿಗೂ ನಮಸ್ಕಾರ ಬಹಳ ಒಳ್ಳೆ ವಿಚಾರ ಈಗಷ್ಟೇ ಎಸ್ ಪಿ ಕಚೇರಿ ಇರ್ಬೋದು ಎಲ್ಲ ಕಡೆಯಿಂದ ಲೀಗಲಿ ಪ್ರೊಸೀಡಿಂಗ್ಸ್ ಆಗ್ತಾ ಇದೆ ಅವ್ರೇನ್ ಬೇಕು ಕಾನೂನು ನಮಗೂ ಸ್ವಲ್ಪ ಸಮಯ ಅವಕಾಶ ಕೊಡಿ ಮಾಡೋರ್ ಒಳಗ್ ಹೋಗ್ತಾರೆ ನೀವ್ ಯಾಕೆ ತಲೆ ಕೆಲಸ ಆರಾಮಾಗಿ ಹೆಲ್ತ್ ನೋಡ್ಕೊಳ್ಳಿ ಅಂತ ಹೇಳಿದಾಗ ಜೊತೆಗೆ ಏನಿದೆ ಫಿಲಮ್ ಚೇಂಬರ್ ಇಂದ ಎರಡು ಕಿಲೋಮೀಟರ್ ಆಸ್ಪಾಸ್ ಯಾವುದೋ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಸೊ ಎಸ್ ಪಿ ಕೂಡ ದುಡ್ಡು ಗೌರವರು ಅವರು ಹೇಳಿದಾಗ ಎಲ್ಲವೂ ನಾವೇನು ಮಾತಾಡೋದನ್ನ ನಡ್ಕೊಂಡು ಹೋಗುತ್ತೆ ಅಂತ ಹೇಳೋದು ಮೂರ್ಖತನ ಆಗುತ್ತೆ ಸೊ ಇವತ್ತು ಎಲ್ಲಿಗೆ ನಿಲ್ಸಿದ್ವಿ ನಾಳೆಯಿಂದ ನಮ್ಮ ಕೋಕೇನ್ ಶೂಟ್ ಗೆ ಏನ್ ಬೇಕು ಪ್ರಿಪ್ರೇಷನ್ಸ್ ನಡೀತಾ ಇದೆ ಸೊ ಅದಕ್ಕೆ ಹೋಗಿ ಇರೋ ಕೆಲಸ ಮುಗಿಸಿ ನಾವು ವಾಪಸ್ ಮೂರಲ್ ವ್ಯವಸಾಯ ಮತ್ತು ಅದಷ್ಟು ನೋಡ್ಕೋಬೇಕು ಬಹಳಷ್ಟು ಮನೆ ಮತ್ತೆ ಸ್ನೇಹಿತರ ಹಿತೇಶಗಳ ಒತ್ತಾಯದ ಮೇಲೆ ಮಾತು ನಾವು ಕನ್ಸಿಡರ್ ಮಾಡಿದ್ವಿ ಈಗ ಹೇಳಕ್ ಪಟ್ಟರದೇನಂದ್ರೆ ಒಂದಷ್ಟು ಫೇಕ್ ಪ್ರಪಖಂಡ ಒಂದಷ್ಟು ಸುಳ್ಳು ನಡೀತಾ ಇದೆ ನೋಡಿ ಒಂದು ಕಾಲ ವರ್ಷದಿಂದ ಆಗಿರೋ ಹಿಂಸೆಗೆ ಮಾತ್ರ ಧ್ವನಿ ಎತ್ತಿದಪ್ಪ ಯಾರು ತೇಜ್ ಹೋದಾಗೆ ಅಂತಲ್ಲ ಒಂದು ಕಾಲ ವರ್ಷದಿಂದ ದಿನಕ್ಕೆ ಐದು ಸಾವಿರ ಜನ ಥ್ರೆಟ್ಟಿಂಗ್ ಮಾಡಿದವರು ಎಲ್ಲರ ವಿಚಾರ ತೆಗೆದುಕೊಂಡು ಇಷ್ಟಾಗಿದ್ದಕ್ಕೂ ಬಾಯಿ ಅನ್ನೋ ಕೋಪದಲ್ಲಿ ಮನುಷ್ಯ ಮಾತಾಡಿದ್ರು ಸೊ ಇದಕ್ಕೂ ಮುಂಚೆ ನಾವು ತುಂಬಾ ಸಲ ಕಾಂಪ್ರಮೈಸ್ಗೆ ಬಹಳ ದಾರಿಲಿ ಅವ್ರು ಆಗ್ತಾ ಒಳಗ ಟ್ರೈ ಮಾಡಿದ್ದು ಉಂಟು ಸೊ ಫೇಕ್ ಪೇಜಸ್ ಯಾವ್ದು ಡಿಲೀಟ್ ಮಾಡ್ತೀನಿ ಡಿ ಸಿ ಪಿ ಮೇಡಮ್ ಸಹಿತ ಎಲ್ಲವೂ ಆಶ್ವಾಸನೆ ಕೊಟ್ಟು ಎಲ್ಲವೂ ಲೀಗಲ್ ಆಗಿ ತಗೊಂಡ್ಮೇಲೆ ಮತ್ತೆ ಇನ್ನೂ ಕೂತ್ಕೊಂಡು ಬೇರೆಯವ್ರ ತೇಜ್ ಅದು ತಪ್ಪಾಗತ್ತೆ ನಾವು ತೇಜ್ ಇದು ಇನ್ನೆಲ್ಲಿ ನಿಲ್ಲಿಸಬೇಕು ನಾವು ಅದು ಕೂಡ ನ್ಯಾಯ ಆಗುತ್ತೆ ಯಾಕಂದ್ರೆ ನಾವು ಎಸ್ ಪಿ ಇಂದ ಆಗಿದೆ ಅವರು ಲೀಗಲ್ ಆಕ್ಷನ್ ತೋತಾ ಇದಾರೆ ತಪ್ಪು ಮಾಡಿದ್ರೆ ಪನ್ ತೋರ್ಸೋರಿಗೆ ಡಿ ಸಿ ಪಿಂದ ಇವ್ರ್ ತಪ್ಪು ಮಾಡಿದಾರೆ ಅವ್ರಿಗೆ ಆಗ್ತದೆ ಇಷ್ಟ ಆದ್ಮೇಲೆ ನಾವ್ ಯಾಕೆ ಸುಮ್ ಸುಮ್ನೆ ತೊಂದರೆ ಮಾಡೋಣ ಸೊ ಅಲ್ಲಿ ಅಂತ ಆಗಿದೆ ಮನೆಯವರು ಹೋಗ್ತಾರೆ ಈಗ ಇನ್ನೊಂದು ವಿಚಾರ ಅಂದ್ರೆ ದಯವಿಟ್ಟು ಫೇಕ್ ಪ್ರೊಪೋಟೆ ಸುಳ್ಳು ಸುಳ್ಳು ಆಡಿಯೋ ಏ ವಿಡಿಯೋ ಎಡಿಟ್ ಮಾಡೋದು ಯಾವುದೇ ಇರ್ಬೋದು ಅಥವಾ ನನ್ನ ರಿಲೇಟೆಡ್ ಯಾವುದೇ ಫೇಕ್ ಅಥವಾ ನನ್ನ ರಿಲೇಟೆಡ್ ಯಾವುದೇ ನ್ಯೂಸ್ ತೇಜವಾದ್ರೆ ಆಲ್ರೆಡಿ ಇಂಜೆಕ್ಷನ್ ಆರ್ಡ್ರ್ ತಂದಾಗಿದೆ ರಿಕ್ವೆಸ್ಟ್ ಮಾಡ್ಕೋತೀನಿ ದಯವಿಟ್ಟು ಕಾನೂನು ಗೌರವಿಸಿ ಪ್ರತಿ ತಿಂಗಳು ಇಪ್ಪತ್ತೆಂಟು ದಿನಕ್ಕೊಂದು ಸಣ್ಣ ಅದು ಬಹುಶಃ ಎಕ್ಸ್ಟೆಂಡ್ ಆಗುತ್ತೆ ಅದಕ್ಕೆ ಏನು ಬೇಕು ಪೇ ಮಾಡಿ ಲಾಯರ್ ಫೀಸ್ ಪೇ ಮಾಡಿ ಅದು ಎಕ್ಸ್ಟೆಂಡ್ ಆಗಿರೋದು ಈ ಸಲ ಕಾಪೀಸ್ ಐತೆ ಎಲ್ಲ ಮಾಧ್ಯಮಗಳಿಗೆ ಡಿಜಿಟಲ್ ಮಾಧ್ಯಮ ಕಳ್ಸಿದ್ವಿ ನಿಮ್ಮನ್ನು ಕೈ ಮುಗಿ ಕೇಳ್ಕೊಳ್ತೀನಿ ಕಾನೂನ ಗೌರವಿಸಿ ಯಾಕಂದ್ರೆ ನಾವು ಸಿನಿಮಾ ಕೋಟಿಗಟ್ಟಲೆ ಸಾಲ ಮಾಡೋ ಆಲ್ರೆಡಿ ಸಾಲದಲ್ಲಿ ಇರ್ತೀವಿ ಈ ಸಮಯದಲ್ಲಿ ನನಗೆ ಯಾರಿಗೋ ಮತ್ತೆ ಒಬ್ಬ ಮಾಧ್ಯಮದವ್ರನ್ನ ಹತ್ತಿಕ್ಕಿ ಇದು ತುಂಬಾ ನೋನಲ್ಲಿ ಹೇಳ್ತಾ ಇದ್ದೀನಿ ಹತ್ತಿಕ್ಕ ಕೊಟ್ಟು ನಿಮ್ಮ ಹತ್ರ ದುಡ್ಡು ವಸೂಲ್ ಮಾಡಿ ಮಾಡಬೇಕು ಅನ್ನೋದು ನನಗಿಲ್ಲ ಆದ್ರೆ ತೀವ್ರ ತೇಜವದಗೆ ಹೋದಾಗ ಯಾಕಂದ್ರೆ ಸಿನಿಮಾ ಬಿಸ್ನೆಸ್ ಬೇರೆದಕ್ಕೆಲ್ಲ ಎಫೆಕ್ಟ್ ಆಗುತ್ತೆ ಆ ಕಾರಣಕ್ಕೋಸ್ಕರ ನಾನಾಗ ಬೇರೆ ದಾರಿ ಹಿಡಬೇಕಾಗತ್ತೆ ವಾಪಸ್ ಮಾನ್ ನಷ್ಟ ಕೇಳುವಂತ ನಾನು ನಿಜವಾಗ್ಲೂ ಆಸಕ್ತಿ ಇಲ್ಲ ನಾನು ಅದಲ್ಲ ಈ ಯಾವತ್ತು ಇಷ್ಟು ರೆಬಲ್ ಆಗಿದೆ ಅದನ್ನು ಯಾಕಾಗಿದೆ ಅಂದರೆ ನಲ್ಲ ಒಂದು ವರ್ಷದಿಂದ ತುಂಬ ಸಮಸ್ಯೆ ಆಗಿತ್ತು ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ ಇಲ್ಲಿಗೆ ಇಂಜೆಕ್ಷನ್ ಆರ್ಡರ್ ಆಡಿರೋದ್ರಿಂದ ಇಂಜೆಕ್ಷನ್ ಆರ್ಡರ್ ಆಲ್ರೆಡಿ ಕಾಪಿ ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ ಎಲ್ಲ ಪಿ ಆರ್ಒ ಮೂಲಕ ಎಲ್ಲ ಮಾಧ್ಯಮ ಮತ್ತು ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ ಕಳಿಸಿದ್ದೀನಿ ಇದನ್ನು ಅರ್ಥ ಮಾಡ್ಕೊಂಡು ದಯಮಾಡಿ ತಾವು ಇದನ್ನ ನೆಲೆಸಿ ನಿಮ್ಮಲ್ಲಿ ಪರ್ಸ್ನಲ್ ರಿಕ್ವೆಸ್ಟ್ ಇದ್ರ ಮೇಲೆ ದಯವಿಟ್ಟು ಯಾರು ನನ್ನ ರಿಲೇಟೆಡ್ ಯಾವ ನ್ಯೂಸ್ ಹಾಕಬೇಡಿ ನ್ಯೂಸ್ನೇ ಹಾಕಬೇಡಿ ಇದು ಇವತ್ತಿಂದ ಕೇಳ್ಕೊಳ್ತಾ ಇದ್ದೀನಿ ಸಿನಿಮಾ ರಿಲೇಟೆಡ್ ಇದ್ದಾಗ ನಾನು ಕೇಳ್ಕೊಳ್ತೀನಿ ಸಿನಿಮಾಗೆನಿರುತ್ತೆ ಆಸ್ ಯೂಜುವಲ್ ಕಮರ್ಷಿಯಲ್ಸ್ ಏನಿರುತ್ತೆ ಸಿನಿಮಾನ ತಲುಪಿಸುವ ಪ್ರಕ್ರಿಯೆ ಅಡ್ವರ್ಟೈಸ್ಮೆಂಟ್ ಏನಿರುತ್ತೆ ಅದಾಗುತ್ತೆ ಬಿಟ್ಟಿ ನೀವು ನೀವುಸ ಹಾಕಬೇಡಿ ಇದು ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ ನನಗೆ ತೇಜೋದೆ ಅಂತ ಯಾವ ಲಿಂಕು ಬೇಡ ನಾನು ನಿಮ್ಮನ್ನು ವೈಯಕ್ತಿಕವಾಗಿ ಇರೋಂಥ ಮಾತು ಜೊತೆಗೆ ನಾವು ಕೂಡ ನಿಲ್ಸಿದೀವಿ ಅಂದಾಗ ನೀವು ನಿಲ್ಲಿಸಿ ಯಾಕೆಂದ್ರೆ ಕಾನೂನು ತಪ್ಪು ತಪ್ಪ ಯಾರು ಮಾಡಿರ್ತಾರೋ ಶಿಕ್ಷೆ ಆಗಿ ಎಸ್ ಪಿ ಅವ್ರು ಹೇಳಿದ್ದಾರೆ ಲಿಂಕ್ಸ್ ಡಿಲೀಟ್ ಮಾಡ್ತೀನಿ ಅಂತ ಸಿ ಪಿ ಮೇಡಮ್ ಹೇಳಿದ್ದಾರೆ ಅಂಡ್ ಸಮಸ್ಯೆ ಆಗಿರೋದನ್ನ ಯಾರು ಎನ್ಕ್ವೈರಿ ಮಾಡ್ತೀವಿ ನಮ್ಗೆ ಅವಕಾಶ ಕೊಡಿ ಅಂತ ಕೇಳಿದಾಗ ನಾನ್ ಮಾಡಿದ್ದೆ ಸರಿ ಅಂತ ಹೇಗೆ ಹೇಳಕ್ ಸೊ ನಾವು ಕೂಡ ನೆಲೆಸಬೇಕಾಗುತ್ತೆ ಇಲ್ಲಿ ನಾವು ನೆಲೆಸ್ತಾ ಇದೀವಿ ನಮ್ಮ ಮನೆಯವ್ರ ಮಾತ್ರ ಗೌರವ ಕೊಟ್ಟು ಇರೋ ಕೆಲಸಗಳು ಮುಗಿಸ್ಬೇಕು ಸೊ ನೀವು ನಿಲ್ಸಿ ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ ದಯಮಾಡಿ ಇನ್ನ ಅರ್ಥ ಮಾಡ್ಕೊಡಿ ಮತ್ತೆ ನಾವು ಕಾನೂನು ಹೋಗ್ ಮಾಡಬೇಡಿ ಬಿಕಾಸ್ ಆ ಲೀಗಲ್ ಟೀಮ್ ಅವ್ರು ನೋಡ್ಕೊಳ್ತಾರೆ ಯಾಕಂದ್ರೆ ನನಗೆ ಥರ ಯಾರನ್ನೂ ಒಂದು ಮಾನ ನಷ್ಟ ಹಾಕಿ ಏನೋ ಮೆರಿಬೇಕು ಅಂತ ನನಗೆಲ್ಲ ಇಲ್ಲ ನಮ್ಗೆ ತುಂಬಾ ಸಮಸ್ಯೆ ಆದಾಗ ಮಾತ್ರ ಬಲ ಆಗಿರ್ತೀವಿ ಎಲ್ಲರೂ ಹೇಳಿ ಒಂದು ಕಾಲ ವರ್ಷದಿಂದ ಇವರು ಇಷ್ಟು ಎಕ್ಸ್ಟ್ರೀಮ್ ಡ್ಯಾಮೇಜ್ ಆದಾಗ ಮಾತ್ರ ಇಷ್ಟ ಮಾಡಿರ್ತೀವಿ ಅಂಡ್ ಕಾಂಪ್ರಮೈಸ್ಗೆ ನಾವು ಆಲ್ರೆಡಿ ಗಮನಕ್ಕೆ ತಂದಿದ್ವಿ ಸರ್ಗೆ ಮತ್ತು ಅವ್ರು ಆಪ್ತ ಬೆಳಗದ ಮೂಲಕ ನೀವು ಅರ್ಧಂಬರ್ಧ ತಿಳ್ಕೊಂಬಿಡಿ ಎಲ್ಲ ಕ್ಲಿಯರ್ ಆಗಿದೆ ಸೊ ಈಗ ನಾವು ನಿಲ್ಸಿದ್ದೀನಿ ನೀವು ನಿಲ್ಸಿ ಇಂಜೆಕ್ಷನ್ ಮತ್ತೆ ಕಾನೂನನ್ನು ಗೌರವಿಸಿ ದಯವಿಟ್ಟು ಮತ್ತೆ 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 ತಪ್ಪು ಮಾಡಬೇಡಿ ಯಾಕಂದ್ರೆ ಇಲ್ಲಿಂದ ಯಾವುದೇ ಪೋಸ್ಟ್ ಬಂದು ದಯಮಾಡಿ ಇರೋದು ನಂಗೆ ನೆಗೆಟಿವ್ ಅದನ್ನು ಡಿಲೀಟ್ ಮಾಡಿ ನಿಮ್ಮ ಒಳ್ಳೇದು ಕೇಳ್ತೀನಿ ನಮ್ಮ ಕಣ್ಣು ಬಿದ್ದರೆ ಬೇರೆ ಥರ ಆಗುತ್ತೆ ದಯಮಾಡಿ ಮಾಡಬೇಡಿ ದಯಮಾಡಿ ಪದ ಬಳಸ್ತಾ ಇದೀವಿ ನಾವು ಅರ್ಥ ಮಾಡ್ಕೊಂಡಿದೀವಿ ನೀವು ಅರ್ಥ ಮಾಡ್ಕೊಳ್ಳಿ ನಿಮಗೂ ಸಮಸ್ಯೆ ತಂದ್ಕೊಳ್ಳಿ ನಮಗೂ ಸಮಸ್ಯೆ ಈ ಎರಡನ್ನೂ ಅರ್ಥ ಮಾಡ್ಕೊಂಡು ಮಾಡ್ತಾ ಇದೀವಿ ದಯವಿಟ್ಟು ಇದನ್ನು ಕನ್ಸಿಡರ್ ಮಾಡಿ ಇಂಜೆಕ್ಷನ್ ಮತ್ತೆ ಕಾನೂನನ್ನ ಗೌರವಿಸಿ ನ್ಯಾಯಾಂಗನಿಂದನೇ ಮಾಡೋಕ್ಕೂ ಬಿಡಿ ಧನ್ಯವಾದ